ಈ ಅಂಬೂಜಿನ ಮುಟ್ಟಷ್ಟು ಧೈರ್ಯನ ನನಗೆ? ಹಾಂ, ಮುಟ್ಟೆ ನೋಡೋಣ, ಮುಟ್ಟು ನೋಡೋಣ. ಮುಟ್ಟಿದ್ದೀನಲ್ಲ, ಇನ್ನೇ ನೀ ನೋಡೋದು? ಒಂದೇಟ್ ಹಾಕೆ ನೋಡೋಣ. ಹಾಕೋ, ಹಾಕಿದ್ದೀನಲ್ಲ, ಹಾಕಿದ್ದೀನಲ್ಲ. ಲೇ, ನಿನ್ನಂತೂ ಈ ಮನೆಗಿರಕ್ ಬಿಡಲ್ಲ, ಈ ಮನೆಗಿರಕ್ ಬಿಡಲ್ಲ ಅಂದ್ರೆ ಬಿಡಲ್ಲ. ನನ್ನ ಮೈ ಮೇಲೆ ಒಂದೇಟ್ ಹಾಕ್ತೀಯ ನೀನು? ಹಾಂ ಗೀತಾ ಆಂಟಿ, ಬಾಪ್ಪ ರಾಮು ಬಾ. ನೋಡ್ದೇನ ರಾಮ, ನೋಡ್ದ ಹೆಂಗ್ ಹೊಡಿತಾವಳೆ? ನೋಡ್ದೇನಪ್ಪ ರಾಮು, ಯಾವತ್ತನ ನಿಮ್ಮ ಅಮ್ಮನ ಒಂದೇಟ್ ಹಾಕಿದ್ಲ, ಸರೋಜಿ ಒಂದೇಟ್ ಹಾಕಿದ್ಲ, ಇವತ್ತು ನೋಡಿ ಇವಳು ನನ್ನನ್ನ ಹೊಡಿತಾವಳೆ. ಯಾಕೆ ಗೀತಾ ಆಂಟಿ? ರಾಮು, ನನ್ನ ಪಾಡಕ್ ನಾನು ಇದ್ನಪ್ಪ, ಮಗು ಬೇರೆ ಚೆನ್ನಾಗಿಲ್ಲ. ಅತ್ತೆ ಒಂದೆರಡು ಈರುಳ್ಳಿ ಒಂದೆರಡು ಬೆಳ್ಳುಳ್ಳಿ ಬಿಡಿಸ್ಕೊಡು ಅಂತನ್ನಪ್ಪ. ಅಷ್ಟಕ್ಕೆ ಏನು ಓ ಅಂತವಳೆ. ಮುಟ್ಟಿಯಾ ನನ್ನನ್ನ, ಹೊಡಿತೀಯಾ, ಹೊಡೆದ್ ನೋಡು, ಮುಟ್ ನೋಡು ಅಂತಂದು. ಅದಕ್ಕೆ ನಾನು ಹಂಗೆ ಮಾಡಿದೆ. ಗೀತಾ ಆಂಟಿ, ವಯಸ್ಸಾಗಿರೋರು ಚಿಕ್ಕ ಮಕ್ಕಳ ಥರ ಗೀತಾ ಆಂಟಿ, ಹಂಗೆಲ್ಲ ಮಾಡೋದು ತಪ್ಪು ತಾನೇ ನೀವು? ಹಾಂ, ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ ಅಣ್ಣನಿಗೆ, ಅಣ್ಣ ಯಾರನ್ನ ಮನೆ ಕೆಲಸದವ್ರನ್ನಾದ್ರೂ ಇಕ್ಕಣ ಅಂತ. ಅಣ್ಣ ನನ್ನ ಮಾತೇ ಕೇಳ್ತಾ ಇಲ್ಲ. ಅಲ್ಲಪ್ಪ, ಮನೆ ತುಂಬ ಹೆಂಗ್ಸ್ರಿತೀರಿ, ಏನಕ್ಕಪ್ಪ ಮನೆ ಕೆಲಸದವ್ರ? ಹಾಂ, ಏನ ಮಗುನ ಎತ್ಕೊಂಡ್ರೆ ನಾನು ಎಲ್ಲ ಕೆಲಸ ಮಾಡ್ಕೊಂತೀನಪ್ಪ. ಅದು ಹತ್ತು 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 ಇಲ್ಲೇ ಮಲ್ಕೊಂಡು ನಿದ್ದೆ ಹೋಗಿರ್ತದೆ. ಆದ್ರೂ ಯಾರು ಒಬ್ಬರು ನೋಡಲ್ಲ. ನನಗೇನು ಹೊಟ್ಟೆ ಉರಿಯಲ್ಲೇನಪ್ಪ ರಾಮು, ನೀನೇ ಹೇಳು. ಅಂಬುಜಿ, ನೀನು ಏನಾದ್ರೂ ಒಂದು ಕೆಲಸ ಮಾಡ್ಕೊಳ್ಬೇಕು ತಾನೆ? ಆಗಿಲ್ಲ ಅಂತಂದ್ರೆ ಮಗುನಾದ್ರೂ ಎತ್ಕೊಬೇಕು ತಾನೆ ನೀನು? ಎಷ್ಟೊಂದು ಬಾಯ್ ಮಾಡ್ತಾಳಲ್ಲೇ ಇವಳು, ಯಾಕ ಬಾಯ್ ಮಾಡ್ಬೇಕಾಗಿತ್ತು? ನಾನು ಈ ಮನೆಗೆ ಯಜಮಾನಿ, ನನ್ನ ಮಾತು ಕೇಳ್ಬೇಕು ತಾನೆ? ನೋಡಪ್ಪ, ಇದೆಲ್ಲ ಕತೆ ಬೇಡ. ಇವಳು ನಮ್ಮ ಮನೆಗೆ ಇರೋದು ಬೇಕಾಗಿಲ್ಲ. ಇವಳು ನಮ್ಮ ಮನೆಗೆ ಇರ್ಕೂಡ್ದು. ಇವಳು ಮನೆಯಿಂದ ಆಚೆ ಹಾಕ್ಬೇಕಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಮನೆಗೆ ಇರೋರು ಬರೋರ್ನೆಲ್ಲ ಆಚೆ ಹಾಕ್ಬಿಡು, ಆಚೆ ಹಾಕ್ಬಿಟ್ಟು ಆರಾಮಾಗಿ ಇದ್ಬಿಡು. ಇವಾಗ ನಮ್ಮ ಅಮ್ಮನ್ನ ಹಾಕಿದಿ ಆಚೆಗೆ, ಗೀತಾ ಆಂಟಿನೂ ಹಾಕ್ಬಿಡು. ಹ್ಞೂ, ನೀನೊಬ್ಳೆ ಆರಾಮಾಗಿದೀಯಾ? ನಿಮ್ಮ ಅಮ್ಮನೇ ನಾನು ಮನೆ ಬಿಟ್ಟು ಹೋಗು ಅಂತ ಹೇಳಿಲ್ಲ, ಹೋಗಲೇ. ರಾಮು, ಏನೋ ಮಾತಾಡಪ್ಪ, ನಾನು ಅಡುಗೆ ಮಾಡ್ತಾ ಇದ್ದೀನಿ, ನನ್ನ ಕೆಲಸ ಅದೇ, ಅವನ ಎದುರು ಕೈ ಬಿಡಲ್ಲ. ಹ್ಞೂ ಆಂಟಿ, ನೀವು ಹೋಗ್ರಿ. ನನ್ನ ಮೇಲೆ ಕೈ ಮಾಡಿಬಿಟ್ಲಲ್ಲ ರಾಮು, ನಾನು ಇದ್ರೆ ಎಷ್ಟು ಹೋದ್ರೆ ಎಷ್ಟು, ನನಗೇನಾದ್ರೂ ಬೆಲೆ ಇತ್ತೈತೇನೋ ಇನ್ನು ಮುಂದೆ? ಅಂಬುಜಿ, ಸುಮ್ಮನೆ ಇರೋಕ್ಕಾಗಲ್ಲ ನೀನು? ನೀನೇ ತಾನೇ ಹೇಳಿರೋದು ಮುಟ್ ನೋಡು, ಹಾಕ್ ನೋಡು, ಒಡ್ದು ನೋಡು, ಬಡ್ದು ನೋಡು ಅಂತ. ನೀನು ಯಾಕೆ ಹೇಳ್ಬೇಕಾಗಿತ್ತು? ಹ್ಞೂ, ಅವಳೇ ಹೇಳಿದ್ದು ನಾನು ಹೊಡಿತೀನಿ ಅಂತ, ಅದಕ್ಕೆ ಮುಟ್ ನೋಡೆ ಅಂತ ಹೇಳಿದ್ನೆ. ಬಿಡು, ಆ ವಿಷಯ ಎಲ್ಲ ಬಿಡು, ಅದನ್ನ ಮನ್ಸ್ಗೆ ಹಾಕೊಂಬೇಡ ನೀನು, ಮನ್ಸ್ಗೆ ಹಾಕೊಂಬೇಡ ಬಿಡು. ಹೋದ್ರೆ ಹೋಗ್ಕೊಂಡು ಏನು ಮಾಡೋಕ್ಕಾತೈತೆ? ನೋಡು, ಅವಳು ಹೊಡೆದಿರುತ್ತೆ ನನ್ನ. ಒಡೆಯನ, ಸುಮ್ಮನೆ ಇರು, ನಮಗೂ ಒಂದು ಸಮಯ ಬರ್ತೈತೆ, ಅವಾಗ ಒಡೆಯನ. ಹ್ಞೂ, ಬರ್ತದ ಬರ್ತದ ಇರಮ್ಮ ಗೀತಾ ಆಂಟಿ, ನಮಗೂ ಒಂದು ಸಮಯ ಬರ್ತೈತೆ, ಅವಾಗ ಹೇಳ್ತೀರಿರು ನಿಮ್ಕ. ಓಹೋ, ಯಾಕ ನೀನು ನಮ್ಮ ಅಂಬುಜಿನ ಹೊಡೆದಿರೋದು? ನಾನೇ ಹೊಡೆದಿಲ್ಲಮ್ಮ, ಆಯಮ್ಮನ ಮುಟ್ ನೋಡು, ಹೊಡೆದ್ ನೋಡು, ಬಡ್ದು ನೋಡು ಅಂತ ಹೇಳಿದ್ವು. ಓ, ನಿಮ್ಮ ಅಜ್ಜಿದೇನು ಬರಲ್ಲ, ಎಲ್ಲ ನಂದೇ. ನೋಡ್ದಾ ಹೆಂಗ್ ಮಾತಾಡ್ತಾಳೆ? ಮಾತಾಡ್ತಾಳೆ ಮಾತಾಡ್ತಾಳೆ. ಹ್ಞೂ, ಸುಮ್ಮನೆ ಇರು, ಒಂದು 2 ತಿಂಗಳು 3 ತಿಂಗಳು ಊರಿಗೆ ಕಳ್ಸ್ಬಿಡೋಣ. ಹ್ಞೂ, ಸಾವಿತ್ರಿನ ಕರ್ಕೊಂಬಂದು ಇವಳನ್ನ ಊರಿಗೆ ಕಳ್ಸ್ಬೇಕಮ್ಮ, ಅಲ್ಲಿ ಬಿದ್ದಿರ್ಲಿ ಒಂದ್ 2 ದಿವಸ. ಹೌದು, ಸಾವಿತ್ರಮ್ಮನೆಲ್ಲವಳೆ? ಸಿಕ್ಕೋನ್ ಹೇಳಿದ್ನ ಊರಾಗವಳಂತೆ. ಏ, ನಮ್ಮ ಮಾವನ ಮಾತಿಗೆ ಕಟ್ಕ ನೀನು, ಊರಾಗೂ ಇಲ್ಲ ಎಲ್ಲೂ ಇಲ್ಲ, ನೀನ್ ನೋಡು ಕೆಲಸ. ಹೌದಾ, ಹಂಗಾದ್ರೆ ಎತ್ತೋದ್ಲು? ನಿನ್ಗೆ ತಿಳಿಬೇಕಮ್ಮ, ನೀನೇ ಹೇಳ್ಬೇಕಮ್ಮ ಎಲ್ಲಿ ಕಳಿಸ್ತೆ ಅಂತ. ಇವಾಗ ಅದೆಲ್ಲ ಬಿಡು, ನಿಮ್ ಮುತ್ತಜ್ಜಿ ಆತ ಇದೆಯಲ್ಲ. ಆ ನಮ್ಮ ಅಂಬುಜಿಕ ಎಂತ ಮಗು ಬೇಕು? ಗಂಡು ಮಗು ಬೇಕಾ ಹೆಣ್ಣು ಮಗು ಬೇಕಾ? ನಂಕ ಗಂಡು ಮಗು ಬೇಕು, ನನ್ನ ಮಗಳಿದ್ದಂಗೆ ಇರ್ಬೇಕು. ಹ್ಞೂ, ನನ್ನ ಮಗಳು ಮಾತಾಡ್ದಂಗೆ ಮಾತಾಡ್ಬೇಕು, ಹಂಗೆ ಇರ್ಬೇಕು. ಓಹೋ, ಮಗಳಿದ್ದಂಗೆ ಇರ್ಬೇಕಂತೆ, ಮಗಳಿದ್ದಂಗೆ. ಹ್ಞೂ, ನನ್ನ ಮಗಳಿದ್ದಂಗೆ ಇರಬೇಕು, ಮಾತಾಡೋದು ಗೀತಾಡೋದು ಎಲ್ಲನೂ. ಗಂಡು ಮಗು ಬೇಕು ನಂಕ. ಆಯ್ತು ಬಿಡು, ಗಂಡು ಮಗುನೇ ಆಗಲಿ, ಆಯ್ತಾ? ಹ್ಞೂ ಸರಮ್ಮ, ನಿಂಕ ಬಾಣಂತನ ಮಾಡ್ಕೊಂಡು ನಾನು ಅಲ್ಲೇ ಇದ್ಬಿಡ್ತೀನಿ, ಈ ಕಡೆಗೆ ಬರೋದೇ ಇಲ್ಲ. ಹ್ಞೂ, ಒಳ್ಳೆ ಕೆಲಸ, ಇರೋರ್ಕೆಲ್ಲ ನೆಮ್ಮದಿ. ನೋಡ್ತೇನೆ ಹೆಂಗ್ ಮಾತಾಡ್ತಾಳೆ. ಸುಮ್ಮನೆ ಇರಮ್ಮ ಗೀತಾ ಆಂಟಿ ನೀನು. ಏನು ಒಂಚೂರು ಗೊತ್ತಾಗಲ್ಲ ನೀನು? ಅಂಬುಜಿಕ ಏನು ರೆಸ್ಪೆಕ್ಟೇ ಕೊಡಲ್ಲ. ಹ್ಞೂ, ಅನ್ರೆಸ್ಪೆಕ್ಟಪ್ಪ ನಿಮ್ಮ ಅಂಬುಜಿಕ, ಅನ್ರೆಸ್ಪೆಕ್ಟು. ಅದೇ ಅದೇ ಅನ್ರೆಸ್ಪೆಕ್ಟೇ ಕೊಡ್ತಾ ಇರೋದು. ರೆಸ್ಪೆಕ್ಟ್ ಕೊಡಮ್ಮ ಸ್ವಲ್ಪ. ಹ್ಞೂ, ಕೊಡೋಣ ಕೊಡೋಣ ಹೇಳು. ಅತ್ತೆ, ಅದ್ಯಾರು? ಏನೋ ರಾಮ, ಕಾರುಣ್ಯ ಅತ್ತೆ. ಲೇ, ಇದೇನಿ ಸರೋಗ್ಬಿಟ್ಟೇನೆ ನೀನು? ಹಾ, ನನ್ಗೇನಾಗಿತ್ತು? ಚೆನ್ನಾಗೇ ಇದ್ನಲ್ಲ ನಾನು. ಲೇ, ನಿಂಗೆ ಹುಚ್ಚಿಡ್ತಿತ್ತೆ, ಹುಚ್ಚು ಹುಚ್ಚಿ ಹಂಗೆ ಆಡ್ತಾ ಇದ್ದೆ ನೀನು, ದುಡ್ಡು ದುಡ್ಡು ಅಂತ. ಅತ್ತೆ, ನನ್ನ ದುಡ್ಡು ಯಾರು ಎತ್ಕೊಂಡ್ಬಿಟ್ಟವ್ರತ್ತೆ, 15 ಲಕ್ಷ. ನನಗೆ ಈ ಗೀತಿ ಮೇಲೆ ಅನುಮಾನ ಅತ್ತೆ, ಈ ಗೀತಿನೇ ಎತ್ಕೊಂಡಿರೋದತ್ತೆ. ಹ್ಞೂನ್ಲೇ, ಈ ಗೀತಿನೇ ಎತ್ಕೊಂಡಿರೋದು, ಗೀತಿನೇ ಎತ್ಕೊಂಡಿರೋದು. ಅವಳು ಬಿಟ್ರೆ ಇನ್ಯಾರು ಎತ್ಕೊಂಡಿಲ್ಲ. ನೋಡ್ದ ಅತ್ತೆ, ನೋಡ್ದ, ಕಳ್ಳ ಮುಂದೆ ಅಲ್ಲಿಗೆ ಬಂದು ದುಡ್ಡು ಎತ್ಕೊಂಡಿರೋದು. ನಾನು 15 ಲಕ್ಷ ಅತ್ತೆ, 15 ಲಕ್ಷ ದುಡ್ಡು ಎತ್ಕೊಂಡ್ಬಿಟ್ಟವಳಂತೆ ಇವಳೇ ಅತ್ತೆ. ನೀನು ಹೇಳ್ದಂಗೆ ಇವಳೇ ಎತ್ಕೊಂಡಿರೋದತ್ತೆ. ಸುಮ್ಮನೆ ಅಂತೂ ಬಿಟ್ಕೊಡ್ದೆ ಈ ಗೀತಿನ. ಇವಳೇನು ಕಡಿಮೆ ಆದ ಆಸಾಮಿ ಅಲ್ಲ. ಇವಳ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕೆ? ಕೊಡ್ತೀನಿ ಅತ್ತೆ. ಇವಳು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅತ್ತೆ. ನನ್ನ ಗಂಡನ ಕಿತ್ಕೊಂಡ್ಲು, ನನ್ನ ಜೀವನ ಕಿತ್ಕೊಂಡ್ಲು, ಇವಾಗ ನನ್ನ ಹತ್ರ ದುಡ್ಡು ಕಿತ್ಕೊಂಡವಳೆ. ಇವಳು ಮಾತ್ರ ಸುಮ್ಮನೆ ಬಿಡಲ್ಲ. ಅಂಬುಜಿ, ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಯಾಕಂಬುಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಸುಮ್ಮನೆ ಹೇಳ್ತಾ ಇದೀನಿ, ಸುಮ್ಮನೆ ಇರು. ಅವಳನ್ನ ಮನೆಯಿಂದ ಆಚೆ ಹಾಕನ? ಏನು ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡಿರು ನೀನು. ಇರೋ ಸತ್ಯನೇ ಹೇಳ್ಬೇಕು, ಇಲ್ದಿದ್ದನ್ನೆಲ್ಲ ಹೇಳ್ಬಾರ್ದು. ಲೇ, ಬಾಯಿ ಮುಚ್ಚ ನೀನು. ಸರೋಜಮ್ಮ, ನಿನ್ನ ದುಡ್ಡು ಎಲ್ಲೂ ಹೋಗಿಲ್ಲ. ನಿನ್ನ ದುಡ್ಡು ಇವತ್ತು ಬರ್ತೈತೆ, ನಿನ್ನ ದುಡ್ಡು ನಿನ್ಗೆ ಸೇರ್ತೈತೆ, ಆಯ್ತಾ? ಎಲ್ಲಿಂದ ತಂದ್ಕೊಡ್ತಾಳೆ ರಾಮು ಅವಳು? ಎಲ್ಲಿಂದ ತಂದ್ಕೊಡ್ತಾಳೆ ನೀನೇ ಹೇಳು. ಅಲ್ಲ, ನನ್ನ 15 ಲಕ್ಷ ಎತ್ಕೊಂಬಿಟ್ಲು. ನನ್ನ ಪರಿಸ್ಥಿತಿ ನೋಡಿದ್ರೆ ಹಿಂಗಾಯ್ತು. ಅಯ್ಯೋ, ನೀನು ಹೋಗಿ ಅಮ್ಮ ಮಹಾತಾಯಿ, ನಿನ್ನ 15 ಲಕ್ಷ ಎತ್ಕೊಂಡು ನಾನೇನು ಮಾಡಲಿ? ನನಗೇನಕ್ಕ ನಿನ್ನ 15 ಲಕ್ಷ? ನನಗೇನು ಬೇಕಾಗಿಲ್ಲ. ಸುಮ್ಮ ಸುಮ್ಮನೆ ಯಾರ್ಯಾರು ಹೇಳಿದ ಮಾತನ್ನ ಕೇಳಿ ನಿನ್ನ ಮುಂಚೆ ನೆಮ್ಮದಿ ಹಾಳು ಮಾಡ್ಕೊಂಬೇಡ. ಇವಾಗೇನು ಸರೋಗಿದ್ಯಾ? ಹಂಗೆ ಇರು. ನೋಡು, ಮಾನವಾಗಿ ಬಾಯಿ ಮುಚ್ಕೊಂಡಿದ್ದು ಸರಿ, ಇಲ್ಲ ಅಂತಂದ್ರೆ ಕತ್ತಿಡ್ದು ಆಚೆಗಾಕ್ತೀನಿ. ನಾನು ಮೊದಲನೇ ಏನ್ರು, ನನ್ನ ಕಾಲತ್ರ ನೀನು ಬಿತ್ತಿರ್ಬೇಕು. ನಿನ್ನ ಕಾಲತ್ರ ಬಿತ್ತಿರೋಂಥ ಕರ್ಮ ನನಗೇನಿಲ್ಲ. ಇವಾಗ ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀರಾ? ಗೀತಾ ಆಂಟಿ, ನೀವೇನೋ ಒಳಗಡೆ ಕೆಲಸ ಮಾಡ್ತಾ ಇದ್ರಲ್ಲ, ಹೋಗ್ರಿ ಆಂಟಿ ನೀವು. ಸರೋಜಮ್ಮ, ನಿನ್ನ ದುಡ್ಡು ನಿನ್ನ ಹತ್ರಕ್ಕೆ ಬರ್ತೈತೆ, ಆರಾಮಾಗಿರು ನೀನು. ಯಾರು ಎತ್ಕೊಂಡ್ರು ಅದೆಲ್ಲ ಕತೆ ನಿನ್ಗೆ ಬೇಕಾಗಿಲ್ಲ ಸರೋಜಮ್ಮ. ಸುಮ್ಮನೆ ಯಾಕೆ ಬೇಕು? ನಿನ್ನ ದುಡ್ಡು ನಿನ್ಗೆ ಸೇರ್ತೈತೆ, ನೀನು ಸುಮ್ಮನೆ ಇದ್ಬಿಡು. ನೋಡ್ದೇನತ್ತ ಇವಳು ಎಷ್ಟು ಮಾತಾಡ್ತಾಳೆ. ಮಾತಾಡೋದ್ರ ಕತೆ ಯಾಕೆ ಹೇಳ್ತೀಯ? ಮೆರಿತಾವಳೆ ಮೆರಿತಾವಳೆ ಹಂಗೆ. ಇವಳನ್ನ ಏನಾರ ಮಾಡಿ ಮಟ್ಟ ಹಾಕ್ಬೇಕೆ. ಅವಳೆಲ್ಲದ ಅವಳು ಮುಚ್ಚಿರೋಳು ಸಾವಿತ್ರಿ. ಅವಳ ಅಯ್ಯತ್ತ ನಾಶಿ ಬಿತ್ತೋದ್ಲ, ಯಾರಿಗೆ ತಿಳಿದ್ವಾ? ಲೇ ಪ್ರೇಮಿಯ, ಇದೇನೆ ನೀನಿಲ್ಲಿ? ಅಯ್ಯೋ, ಸರೋಜಕ್ಕ ನಮ್ಮನೆಗೆ ಬಂದಿದ್ಲಮ್ಮ, ನಾನು ಕರ್ಕೊಂಬಂದಿದ್ದು. ಅಯ್ಯೋ ಪುಣ್ಯದ ಒಳ್ಳೆ ಕೆಲಸ ಮಾಡಿದೆ ಬಿಡಮ್ಮ. ಹ್ಞೂ, ನಾವ್ ಎತ್ತೋಗ್ಬಿಟ್ಲೋ ಏನೋ ಅಂತ ಅನ್ಕೊಂಡ್ರೆ ನೋಡಿ ಇವಾಗ ಸರೋಗೋಳೆ. ಆ ಚಿಕ್ಕಣ್ಣ ಎಡ್ ತೆಗೆದ್ಬಿಟ್ಟು ಅದಕ್ಕೆ ಸರೋದ್ಲು. ಹೌದು, ಎತ್ತೋದ್ ನಮ್ ಚಿಕ್ಕನ ಮಾವನು ಚಿಕ್ಕಣ್ಣು ತಾಡ್ ಕಡೆ ಹೋಗ್ಬೇಕು ಅಂತ ಹೋದ್ರು, ನನ್ನನ್ನ ಹುಷಾರಾಗಿ ಕರ್ಕೊಂಡು ಹೋಗಮ್ಮ ಅಂತ ಹೇಳ್ಬಿಟ್ಟು. ಮಗಳಲ್ಲೇ ಆಗ ಆಚೆ ಆ ಗೇಟಾಗ ಆಟ ಆಡ್ತಾವಳೆ ನೋಡಮ್ಮ. 15 ಲಕ್ಷ ಕಳ್ದೋಯ್ತು ಅಂತ ಅಂದ್ಬಿಟ್ಟು ಹುಚ್ಚಿಡ್ದೊಳಂಗೆ ಆಡ್ತಾ ಇದ್ಲು. ಇವಾಗ ಸರೋದ್ಲು, ಎಲ್ಲನೋ ಕೊಂಡೇಳಮ್ಮ. ನಾನು ಎಲ್ಲ ದೇವ್ರಿಗೂ ಹರಕೆ ಕಟ್ಕೊಂಡಿದ್ನಿ. ಹ್ಞೂ, ಹೆಂಗೋ ಸರೋದ್ಲಲ್ಲ, ಅಷ್ಟೇ ಸಾಕು. ಅಮ್ಮ, ಬಾರೇ, ಇದೇನಮ್ಮ ಸುರೋಗ್ಬಿಟ್ಟಿದ್ಯಾ ನೀನು? ಹ್ಞೂನ್ಲೇ, ಎಲ್ಲರೂ ಹಿಂಗೆ ಕೇಳ್ತಾ ಇದ್ರಿ, ಏನಾಗಿತ್ತೆ ನಂಕ? ಅಯ್ಯೋ, 15 ಲಕ್ಷ ಕಳ್ದೋಗಿತ್ತಲ್ಲಮ್ಮ, ಅವಾಗ ನಿಂಕ ಹುಚ್ಚಿಡ್ದ್ಬಿಟ್ಟಿತ್ತು. ಏ ಬಾಯಿ ಮುಚ್ಚೆ ಸಾಕಂತ ಏನು ನಾವು ಮಾತಾಡ್ಬೇಡ ನೀನು. ದೇವ್ರ ಆಣೆಗೂ ಅಮ್ಮ ಹುಚ್ಚಿಡ್ದ್ಬಿಟ್ಟಿತ್ತಮ್ಮ. ಅಯ್ಯೋ ಹೋಗ್ಲಿ ಬಿಡು, ದುಡ್ಡು ಬರೋ ಟೈಮ್ ಕಸರೋಯ್ತಲ್ಲ. ಲೇ, ಯಾರು ಎತ್ಕೊಂಡವಳೆ? ಗೀತಾ ಎತ್ಕೊಂಡವಳೆ ಅಂತ ಹೌದೇನೆ? ಏ ಆಯಮ್ನೆಲ್ಲ ಎತ್ಕೊಂಡಿರೋದು ಚರಣ್ಯ, ಕೈಲಾಸ್ ನಿಂತಿ. ಏನು ಹೇಳ್ತಾ ಇದೀಯ ನೀನು? ಹ್ಞೂನಮ್ಮ, ನಿಜಾನೇ ಹೇಳ್ತಾ ಇದ್ದೀನಿ. ಅವಳೇ ಚರಣ್ಯನೇ ನಮ್ಮ ದುಡ್ಡು ಎತ್ಕೊಂಡಿರೋದು. ಅಯ್ಯೋ ಕಿತ್ತೋದ್ ನನ್ನ ಸೌತಿ, ನನ್ನ ದುಡ್ಡು ಅವಳು ಎತ್ಕೊಂಡವಳೇನೆ. ಅಯ್ಯೋ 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 ಪಾಪಿ ಮುಂಡೆ, ಅವಳ ಮೇಲೆ ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಲ್ಲ ನಾನು, ಆ ಒಳ್ಳೆ ಹುಡುಗಿ ಅಂತ. ಇವಳು ಇಂಥ ಕೆಲಸ ಮಾಡವಳ? ಹ್ಞೂನಮ್ಮ, ದುಡ್ಡು ಎತ್ಕೊಂಡಿದ್ದಾಯ್ತು, ಪಂಡಿತ್ರದ್ದು ಮನೆ ಇತ್ತಲ್ಲ ಇನ್ನೊಂದು, ಅವ್ರು ವಾಸ ಇದ್ದಿದ್ದ ಮನೆ, ಅದನ್ನ ತಕೊಂಡಿದ್ದು ಆಯ್ತು. ಹ್ಞೂ, ಏನು ಬೇಕು ಅದೆಲ್ಲ ತಂದವಳೆ, ಮನೆಗೆ ಹೋಗಿ ನೋಡೋಗು. ಏನು ಪಂಡಿತ್ರ ಮನೆ ತಕೊಂಡ್ಲು? ಹ್ಞೂ, 15 ಲಕ್ಷ ದುಡ್ಡು ಎತ್ಕೊಂಡ್ಬಿಟ್ಟು ಪಂಡಿತ್ರ ಮನೆ ಎಲ್ಲ ತಕೊಂಡವಳಮ್ಮ. ಇಲ್ಲೇ ಸ್ನೇಹಿ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಆಮೇಲೆ ನಮ್ಮ ಎದುರುಗಡೆ ಮನೆ ಬಾಡಿಗೆಗೆ ಬಂದವರಲ್ಲ, ಯಾರು ನಿಂಗೆ ಹುಚ್ಚಿಟ್ಟಿತ್ತಲ್ಲಮ್ಮ, ತಲೆ ಸರಿ ಇರಲಿಲ್ಲ. ಇಲ್ಲೇ ಗೌರ್ಮೆಂಟ್ ಸ್ಕೂಲ್ಕ ಮೇಡಮ್ನಂತ ಬಂದವಳೆ ಹಂಸ, ಅವಳನ್ನ ಮಲ್ಲೇಶಿ ಮದುವೆ ಆತವನೆ. ನಿನ್ಗತಿ ಏನಂತೆ? ನಿನ್ಗತಿ ಏನಂತೆ? ಮಲ್ಲೇಶಿ ಅವಳನ್ನ ಮದುವೆ ಆಗ್ಬಿಟ್ರೆ ಯಾಕ ಅವ್ನ್ಗೆ ಹೆಂಗದಂತೆ ಮೈಕ? ಏನ ಗಾಚಾರ ಗಿಚಾರ ಬಿಡಿಸ್ಬೇಕಂತ? ಏನೋ ಅಮ್ಮ, ನೋಟಿಸ್ ಎರಡು ಕಿತ ಕಳ್ಸವನೆ, ನಾವು ಅದಕ್ಕೇನು ಇದು ಮಾಡಿಲ್ಲ. ಹ್ಞೂ, ಅದಕ್ಕೆ ನಾನು ಹೇಳಿದ್ನಿ ಇಲ್ಲಿಗೆ ಬಂದ್ಬಿಡು ನೀನು, ಇಲ್ಲೇ ಇರು, ಅಲ್ಲಿಗೆ ಹೋಗ್ಬೇಡ ಅಂತ. ಇಲ್ಲ ನಾನು ಇರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾವನೆ. ಎಲ್ಲ ತಾತನಾಗನ್ ಮಾತಾಡೋಕ ನಿನ್ಗೆ ಬೇರೆ ಚೆನ್ನಾಗಿಲ್ದಿರಾಗಿತ್ತಲ್ಲ. ಯಾವಳ ಅವಳು ಟೀಚರು? ಅವಳು ಕಿತ್ತೋದ್ ಮಕ್ಕ ಅಷ್ಟು ಬೆಂಕಿ ಕಿತ್ತು ಅವಳಕ ಉದುರ್ಸ್ಬಿಡ್ತೀನಿ ಅಷ್ಟೇ, ಇನ್ನ ಉದುರ್ಸ್ಬಿಡ್ತೀನಿ ಎಲ್ಲಾನು. ಹ್ಞೂ, ಏನು ಇರ್ಕೊಡ್ತು ಅದಂಗೆ ಮದುವೆ ಆತಾಳಂತೆ ನಿನ್ ಗಂಡನ ಅವಳು? ಲೇ, ಫಸ್ಟ್ ಆ ಚರಣ್ಯನ ವಿಚಾರಿಸ್ಕೊಂಬರ ನಡಿ. ಚರಣ್ಯನ ವಿಚಾರಿಸ್ಕೊಂಬಂದು ಯಾವಳ ಅವಳು ಟೀಚರು ಟೀಚರು ಇನ್ನ ಯಾರು ಅವ್ರ ಮನೆಗ? ಆ ಟೀಚರುನು ಅವ್ರ ಮಾವನು ಅವ್ರ ಅಮ್ಮನವ್ರೆ. ಅವ್ರ ಮಾವನು ನಾನು ಮದುವೆ ಆಗ್ತೀನಂದ್ರು ಅವಳು ಟೀಚರು ಒಪ್ತಾನೆ ಇಲ್ಲ. ನಾನು ಆಗಲ್ಲ, ನಾನು ಮಲ್ಲೇಶಿನ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾವಳೆ. ಮೊನ್ನೆ ಬರ್ತಡೇಕ ಒಡವೆ ಸೀರೆ, ಆಮೇಲೆ ಗ್ರ್ಯಾಂಡಾಗಿ ಅವಳದು ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಮಾಡೋನಮ್ಮ ಇವನು. ನಾನು ಕೇಳಿದ್ರೆ ನಾನು ಇವಳನ್ನೇ ಮದುವೆ ಆಗೋದು, ನಿಂಗೆ ಡೈವರ್ಸು ಕೊಡ್ತೀನಿ, ನಿನ್ ಮುಖದ ಮೇಲೆ ದುಡ್ಡು ಬಿಸಾಕ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾವನೆ. ಲೇ, ಇವಾಗ ನೀನು ಅವನ ಜೊತೆಗೆ ಓದ್ತೀನಿ? ಓದ್ತೀಯ ನೀನು ಅವನ ಜೊತೆಗ? ಇಲ್ಲ, ನಾನು ಹೋಗಲ್ಲ. ಮತ್ತೆ ಡೈವರ್ಸ್ ಪೇಪರ್ ಸೈನ್ ಹಾಕು. ಸೈನ್ ಹಾಕೋಕೆ ಮುಂಚೆ ದುಡ್ಡು ಇಸ್ಕೊ. ದುಡ್ಡು ಇಲ್ಲಿಕ್ಕೂ ನಾನು ಡೈವರ್ಸ್ ಪೇಪರ್ಗೆ ಸೈನ್ ಹಾಕ್ತೀನಿ ಅಂತ ಹೇಳು. ದುಡ್ಡು ಇಕ್ಬೇಕು ಅವನು. ಅಷ್ಟೇ ಇಷ್ಟಲ್ಲ, 50 ಲಕ್ಷ ರೂಪಾಯಿ. ನಿನ್ನ ಜೀವನ ಹಾಳಾತೈತೆ ನಾಳೆ ಬೆಳಗ್ಗೆ. ನಿನ್ಗೆ ಯಾರೇ, ನಿನಗೆ ಯಾರು ಆತರ ಹೇಳು? ಯಾರ್ಗೆ ಯಾರು ಆಗಲ್ಲ ಇವಾಗಿನ ಕಾಲದಾಗ. ನಿನ್ನ ಜೀವನ ಏನು ಮುಂದೆ ನಿನ್ನ ಗತಿ ಏನೇ? ಇವಾಗ ನನಗೆ ಅದ್ರ ಬಗ್ಗೆ ಆಲೋಚನೆ ಮಾಡೋ ಶಕ್ತಿ ಇಲ್ಲ. ಫಸ್ಟ್ ಹೋಗಿ ಆ ಚರಣ್ಯನ್ ಮಾತಾಡ್ಬೇಕು ನಾನು. ನಡಿ ನಡಿಯೇ. ಲೇ, ವರ್ಷ ತೀರಲೇ, ಇವಾಗ ಒಂದು ತಲಕಾಯಿ ಸರೋಗದ ಇಲ್ದಿದ್ದೆಲ್ಲ ಟೆನ್ಷನ್ ಇಕ್ಕೊಂಡು ತಿರ್ಗಾ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಡೆಯಾ? ತಿಗ್ಲು ತಿಳ್ಕ ಆಡ್ದೆಯಾ? ತಿಕ್ಕಲ್ ತಿಕ್ಲಾಗ ಆಡಿದ್ರು ಪರವಾಗಿಲ್ಲ ಅತ್ತೆ, ಆ ಚರಣ್ಯನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಇವಳು ಇಂಥವಳು ಅಂತ ನಾನು ಕನ್ಸಾಗು ಅನ್ಕೊಂಡಿರಲಿಲ್ಲ. ನನ್ನ ಮನೆಗೆ ಓಡಾಡ್ಕೊಂಡು ನಮ್ಕೆನೇ ಕತ್ತಿ ಮಸಿತಾಳ ಇವಳು? ಕತ್ತಿ ಮಸಿಯೋದೇನೋ ಮಸ್ತು ಬಿಟ್ಟು ಕತ್ತೆ ಕೊಯ್ದು ಬಿಟ್ಲು. ಅಲ್ಲ, ನಮ್ಮ ದುಡ್ಡಾಗ ಮನೆ ತಕೊಂಡು ಅವಳು ದರ್ಬಾರ ಮಾಡ್ತಾಳಂತೆ. ಅವಳನ್ನ ನಾನು ಸುಮ್ಮನೆ ಬಿಡ್ಬೇಕಾ? ಸುಮ್ಮನೆ ಬಿಡ್ಬೇಕಾ ಹೇಳೋ? ಏ, ಇವಾಗ ಅದೆಲ್ಲ ಕತೆ ಬೇಡ. ಅವ್ರ ಅಮ್ಮನೂ ಬಂದಿದ್ಲು, ಅವ್ರ ಅಮ್ಮನಿಗೂ ಎಲ್ಲ ತಿಳಿದದ ಹಿಂಗೆ ದುಡ್ಡು ಎತ್ಕೊಂಡು ಹೋಗೋಳೆ ಅಂತ. ಅವ್ರ ಅಮ್ಮನೂ ಇವತ್ತು ದುಡ್ಡು ತಂದು ಕೊಡ್ತಾಳೆ. ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇದ್ಬಿಡು, ನಿನ್ನ ದುಡ್ಡು ನಿಂಗೆ ಇವತ್ತು ಸೇರ್ತದೆ. ಇಲ್ಲ ಅತ್ತೆ, ನಾನು ಸುಮ್ಮನೆ ಇರಲ್ಲತ್ತೆ. ನನಗೆ ಯಾಕತ್ತೆ ಅವಳು ಮೋಸ ಮಾಡಿದ್ಲು? ನಾನು ಸುಮ್ಮನೆ ಇರಲ್ಲ ಅಂದ್ರೆ ಇರಲ್ಲ, ಅವಳನ್ನ ಕೇಳೇ ಕೇಳ್ತೀನಿ. ಲೇ ಸರೋಜಿ, ಬಾರೇ. ಥೂ, ಈ ಸ್ನೇಹಿ ಅವಳಲ್ಲಮ್ಮ. ಅಯ್ಯಯ್ಯೋ, ಲೇ ಇನ್ನೇನೆ ಸಮಾಚಾರ? ಏ, ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ, ಹೋಗ್. ಯಾಕಂದ್ರೆ ರಾಧಿ ಊರ್ಗ್ ಹೋದ್ಲು. ಇನ್ನ ಏನೇನ್ ಕಿತ್ಲಾಡ್ತಾರೋ ಏನೇನ್ ಕತೆಗಳ, ಹೋಗು. ಅವ್ರ ಅಮ್ಮನ ಒಪ್ಕೊಂಡು ಹೋಗವಳೆ, ಕಾಸು ಕೊಡ್ತೀನಿ ಅಂತ. ಇವಳು ಹೋಗಿ ಅವಳ ಮೇಲೆ ಜಗಳ ಮಾಡ್ತೀನಿ ಅಂತ ಅವಳು ನೋಡು. ಏನ್ ಹೇಳೋದು? ಕಿತ್ಲಾಡ್ಕೊಳ್ಳಿ ಬಿಡು, ನಮ್ಗೇನಾಗ್ಬೇಕು? ನಿಂಗೇನಾಗ್ಬೇಕು? ನಿಂಗೇನಾಗ್ಬೇಕು ಹೇಳು? ನನ್ನ ಮೇಲೆ ಹೇಳ್ತಾ ಇದೆಯಲ್ಲ ನಾನು ಎತ್ಕೊಂಡಿ ಅಂತ. ನಿನ್ ಬಾಯ ಗುಳುಗುಳು ಬಿದ್ದೆ ನೀನ್ ಸಾಯೋದು, ನಿಂಗೆ ಒಳ್ಳೆ ಸಾವು ಬರಲ್ಲ. ಲೇ, ಮಾತು ಮರ್ಯಾದೆಯಿಂದ ಮಾತಾಡುವ, ಚೆನ್ನಾಗಿರಲ್ಲ ನೋಡ್ಕ. ನಾನು ಸುದ್ದಿ ಕೇಳೋಣ ಬಂದಿದ್ದೀಯ ಅಂದ್ರೆ ನೀನು. ಅಲ್ಲ, ನಾನು ಎತ್ಕೊಂಡಿದ್ದೀನಿ ಆ ಯಮ್ಮನ್ ದುಡ್ಡು? ಎಂತ ಮಾತು ಮಾತಾಡ್ತಾ ಇದೀಯ ನೋಡಿ ನೀನು. ದೊಡಮ್ಮ, ಆಮೇಲೆ ಕಿತ್ಲಾಡ್ಕೊಂಡಿದ್ಯಾ, ಫಸ್ಟ್ ಹೋಗಿ ನೋಡೋಗು. ಜಗಳ ಜಿಗಿಲ್ಲ ಆಡ್ತಾವ್ರೆ, ನಾನು ಹೋಗಿ ನೋಡೋಗು. ಗೀತಾ, ಒಟ್ಟಿಗೆ ಏನಾರು ಅಷ್ಟು ಹಾಕಮ್ಮ. ಅಯ್ಯೋ ಬಾಕ, ಮಾಡ್ಕಿದ್ದೀನಿ, ತಿನ್ಬಾ ಬಿಸಿ ಬಿಸಿ. ಮುಂದುವರಿಯುವುದು.